ಶ್ರೀರಾಮನವಮಿ ನಮ್ಮ ಸಂಸ್ಕೃತಿಯ ಒಂದು ಪವಿತ್ರ ಹಬ್ಬ. ಇದು ದೇವರಾದ ಶ್ರೀರಾಮನ ಜನ್ಮದಿನ, ಅಂದರೆ ರಾಮನ ಹುಟ್ಟಿದ ಪವಿತ್ರ ಕ್ಷಣ. ರಾಮನು ರಾಮಾಯಣದ ನಾಯಕ ಮತ್ತು ಅಯೋಧ್ಯೆಯ ಮಹಾಪ್ರತಾಪಿ ರಾಜ. ಅವರ ತಂದೆ ದಶರಥ ಮಹಾರಾಜ. ಹಿಂದೂ ಧರ್ಮದಲ್ಲಿ ರಾಮನನ್ನು ವಿಷ್ಣುವಿನ ಅವತಾರವೆಂದು ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಯುಗಾದಿಯ ಎಂಟು ದಿನಗಳ ನಂತರ ಈ ಪವಿತ್ರ ಹಬ್ಬವನ್ನು ಶ್ರೀರಾಮನವಮಿ ಎಂದು ಆಚರಿಸುತ್ತೇವೆ. ಈ ದಿನ ರಾಮನ ಕಥೆಗಳನ್ನು ಓದುವುದು, ರಾಮಾಯಣದ ಪಾಠಗಳು ಹಾಗೂ ಭಕ್ತಿಗೀತೆಗಳ ಮೂಲಕ ರಾಮನ ಮಹಿಮೆ ಬಗ್ಗೆ ಜ್ಞಾಪಿಸಿಕೊಳ್ಳಲಾಗುತ್ತದೆ. ಭಕ್ತರು ಕೆಲವರು ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ. ಇನ್ನು ಕೆಲವರು ತಮ್ಮ ಮನೆಗಳಲ್ಲಿ ಪೂಜೆ, ಆರತಿ, ಭಜನೆ ಮತ್ತು ಕೀರ್ತನೆಗಳಲ್ಲಿ ಭಾಗವಹಿಸುತ್ತಾರೆ. ಇನ್ನು ಕೆಲವರು ಬಾಲರಾಮನ ಮೂರ್ತಿಯನ್ನು ಅಭಿಷೇಕ, ಅಲಂಕರಣ ಮಾಡಿ ತೊಟ್ಟಿಲಲ್ಲಿ ಇರಿಸಿ ಪೂಜಿಸುತ್ತಾರೆ. ಇದು ಭಕ್ತಿಯಿಂದ ತುಂಬಿದ ದೃಶ್ಯ. ಸಮುದಾಯದ ಮಠದಲ್ಲಿ ದತ್ತಿ ಊಟಗಳು ಹಾಗೂ ವಿಶಿಷ್ಟವಾದ ರಥಯಾತ್ರೆಗಳು ಕೂಡ ಜರುಗುತ್ತವೆ. ಅಯೋಧ್ಯೆ, ಸೀತಾ ಸಮಾಹಿತ್ ಸ್ಥಲ್, ಸೀತಮಾರ್ಹಿ, ಜನಕ್ಪುರ್ಧಮ್, ಭದ್ರಾಚಲಂ, ಕೋದಂಡರಾಮ ದೇವಸ್ಥಾನ, ಒಂಟಿಮಿಟ್ಟ ಮತ್ತು ರಾಮೇಶ್ವರಂ ಇವುಗಳಲ್ಲಿ ಈ ಹಬ್ಬವು ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಅಯೋಧ್ಯೆಯಲ್ಲಿ ಭಕ್ತರು ಪವಿತ್ರ ಸರಯು ನದಿಯಲ್ಲಿ ಸ್ನಾನ, ನಂತರ ರಾಮನ ಮಂದಿರದ ದರ್ಶನ. ಇದು ಭಕ್ತಿ, ನೈತಿಕತೆ ಮತ್ತು ಸಂಸ್ಕೃತಿಯ ನಿಜವಾದ ಪ್ರತಿಬಿಂಬ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.